ನವೀನ್ ಕಿರಣ್ ಸರ್ ಬಗ್ಗೆ ಅದೇ ಪ್ರೀತಿ, ಅದೇ ಗೌರವ. ಅವ್ರು ನೀವತ್ತು ಎದೆಯಲ್ಲಿ ಇಟ್ಕೊಂಡಿದ್ದೀನಿ. ಆ ಪ್ರೀತಿ ಎಳ್ಳಷ್ಟು ಕಡಿಮೆ ಆಗಲ್ಲ, ಅಷ್ಟಂತೂ ಹೇಳಬಲ್ಲೆ.
ಕಾಲಾಯ ತಸ್ಮೈ ನಮಃ.
ಇದು ಸಮುದಾಯದ ವಿಚಾರ ಬಂದಾಗ ನಾವೆಲ್ಲ ಒಂದೇ, ಸಮುದಾಯದ ಮಕ್ಕಳ ಭವಿಷ್ಯಕ್ಕಾಗಿ. ಸೊ ಕೃಷ್ಣದೇವರಾಯ ವಿಗ್ರಹದ ಪ್ರತಿಷ್ಠಾಪನೆ KR Puram ಅಲ್ಲಿ ನಡೆಯುತ್ತೆ, ಅದ್ರ ಅಂಗವಾಗಿ ಇವತ್ತು ನಡೀತು. ಸೊ ಚಿಕ್ಕಬಳ್ಳಾಪುರದಲ್ಲಿ ಸಮುದಾಯದ ಹಿರಿಯರು CV Venkataraya ತಾತನವರು, ನವೀನ್ ಕಿರಣ್ ಸರ್ ಬಹಳಷ್ಟು ಹಿರಿಯರಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ಸಮುದಾಯಕ್ಕೆ ಮತ್ತಷ್ಟು ಒಳಿತು ಮಾಡೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಕ್ ಬಯಸ್ತೇನೆ.
ಸರ್, ಈಗ ನವೀನ್ ಕಿರಣ್ ಅವರು ನೀವು ಜೊತೆಯಾಗಿದ್ರೆ ನಮ್ಮ ಸಮುದಾಯಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ತಮ್ಮ ಅಭಿಮಾನಿಗಳು
ಇದು ರಾಜಕೀಯ ಏನೇ ಇರ್ಬೋದು, ಸಮುದಾಯದಲ್ಲಂತೂ ನಾವೆಲ್ಲ ಒಂದೇ ಸಮುದಾಯದ ವಿಚಾರದಲ್ಲಿ ಅಷ್ಟೇ ಹೇಳಕ್ ಬಯಸ್ತೇನೆ.
ರಾಮ ಲಕ್ಷ್ಮಣ ಅಂತ ಇದ್ರೆ ಇಬ್ರು ಯಾವಾಗಲೂ ಇದೇ ರೀತಿ ಜೊತೆಲಿರ್ಬೇಕು.
ನನಗೆ ನವೀನ್ ಕಿರಣ್ ಸರ್ ಬಗ್ಗೆ ಅದೇ ಪ್ರೀತಿ, ಅದೇ ಗೌರವ. ಅವ್ರು ನೀವತ್ತು ಎದೆಯಲ್ಲಿ ಇಟ್ಕೊಂಡಿದ್ದೀನಿ. ಆ ಪ್ರೀತಿ ಎಳ್ಳಷ್ಟು ಕಡಿಮೆ ಆಗಲ್ಲ, ಅಷ್ಟಂತೂ ಹೇಳಬಲ್ಲೆ.
ನಿಮ್ಮ ಅಭಿಮಾನಿಗಳಿಗೆ, ಸಮುದಾಯದ ಮುಖಂಡರಿಗೆ ಏನ್ ಸಂದೇಶ?
ನಾನು ಎಲ್ಲ ಸಮುದಾಯದ ಹಿರಿಯರು, MS Ramaiah ಕುಟುಂಬದವರು, CVV ಕುಟುಂಬದವರು ಎಲ್ಲರೂ ಸಹಕಾರ ತಗೊಂಡು ಸಮುದಾಯಕ್ಕೆ 2A ತರೋ ಪ್ರಯತ್ನ ಶಾಸಕನಾಗಿ ಮಾಡ್ತೀನಿ. ಎಲ್ಲರ ಆಶೀರ್ವಾದದಿಂದ ಸಹಕಾರದಿಂದ ಮಾಡ್ತೀನಿ ಅಂತ ಹೇಳ್ತೇನೆ. ಇಲ್ಲ, ಅದು ನಾನು ಸಮುದಾಯದವ್ರ ರಿಕ್ವೆಸ್ಟ್ ಇದೆ. ನಾನು ಎಲ್ಲರ ಜೊತೆ ಮಾತಾಡಿ ಸಂಬಂಧಪಟ್ಟವ್ರ ಜೊತೆ ಕ್ರಮ ತಗೊಳ್ಳೋ ಪ್ರಯತ್ನ ಪಡ್ತೀನಿ ಸರ್.
ಸರ್, ರಾಜಕೀಯ ಬೇರೆ, ರಾಜಕಾರಣ ಈಗ ಅವರೇ ಬೇರೆ ಪಕ್ಷ, ನಾನೇ ಬೇರೆ ಪಕ್ಷ. ಆದ್ರೆ ಜನಾಂಗ ಅಂತ ಬಂದಾಗ ರಾಜ್ಯದಲ್ಲಿ ಎಲ್ಲೇ ಎರಡೆರಡು ಭಾಗಗಳಿದ್ರು ಸಹ ನಾನು ಚಿಕ್ಕಬಳ್ಳಾಪುರದಲ್ಲಿ ಇವತ್ತವರೆಗೂ ನಾವು ಜನಾಂಗ ಒಂದಾಗೇ ಇದ್ದೀವಿ. ಹಲವಾರು ವರ್ಷಗಳಿಂದ ಎಷ್ಟೇ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬಂದಿದ್ರು ಒಂದಾಗೆ ಮಾಡ್ಕೊಂಡ್ ಬಂದಿದ್ದೀವಿ. ಒಂದು ರೀತಿ ಜನಾಂಗದ ವಿಚಾರವಾಗಿ ನಾವೆರಡು ಇಬ್ರು ಸೇರಿರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ನಮ್ಮ ಯುವ ಜನತೆಗೆ ಹೊಸ ಉತ್ಸಾಹ ಬಂದಿದೆ. ಅವರ ಒಂದ್ ರೀತಿ ಇಬ್ಬರು ಒಂದೇ ವೇದಿಕೆಯಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಸಹ ತುಂಬಾ ಜನಕ್ಕೆ ಸಂತೋಷ ಕೊಟ್ಟಿದೆ ಅಂತ ಮಾತ್ರ ಹೇಳ್ಬಲ್ಲೆ. ಆದ್ರೆ ರಾಜಕೀಯವಾಗಿ ನಾವು ಖಂಡಿತವಾಗ್ಲೂ ಸಹ ಬೇರೆನೇ ಇರ್ತೀವಿ, ಅಷ್ಟನ್ನು ಮಾತ್ರ ಹೇಳ್ಬಲ್ಲೆ.
ರಾಜಕೀಯವಾಗಿ ಕೂಡ ಒಂದೇ ಪಕ್ಷದಲ್ಲಿದ್ರೆ ಇನ್ನೂ ಸಮುದಾಯಕ್ಕೆ ಒಳಿತಾಗುತ್ತೆ.
ಕಾಲಾಯ ತಸ್ಮೈ ನಮಃ.
ನಿಮ್ಮ ಅಭಿಮಾನಿಗಳಿಗೆ, ಮುಖಂಡರಿಗೆ, ಸಮುದಾಯದ ಮುಖಂಡರಿಗೆ.
ಏನಿಲ್ಲ ಸರ್, ಸಮುದಾಯ ಒಂದು ಸಮುದಾಯನ ಒಗ್ಗಟ್ಟಾಗಿರ್ಬೇಕು. ಈ ಭಾಗದಲ್ಲಿ ಇರ್ತಕ್ಕಂಥ ಬಲಿಜ ಜನಾಂಗ ಏನಿದೆ, ಈ ಜನಾಂಗದ ಅನೇಕ ಹಕ್ಕುಗಳಿಗೆ ನಾವು ಹೋರಾಟ ಮಾಡಬೇಕಾಗಿದೆ. ಇವತ್ತು 2A ಮೀಸಲಾತಿ ಆಗಿರ್ಬೋದು, ಇವತ್ತು ಇನ್ನೂ ಅನೇಕ ವಿಚಾರಗಳು ನಾವು ಹೋರಾಟ ಮಾಡಬೇಕಾಗಿದೆ. ಇದೆಲ್ಲವನ್ನು ಸಹ ಸೇರಿ ಒಟ್ಟಿಗೆ ಜನಾಂಗದ ವಿಚಾರದಲ್ಲಿ ನಾವಿಬ್ರು ಒಟ್ಟಿಗೆ ನಿಂತ್ಕೋತೀವಿ.